ಆತ್ಮೀಯರೇ, ನೇಪಾಳ ದೇಶಕ್ಕೆ ಸ್ವಾಗತ. ನೇಪಾಳ ದೇಶಕ್ಕೆ ಪ್ರವಾಸವನ್ನು ಮಾಡೋಣ. ವಿಶೇಷವಾಗಿ ನೇಪಾಳದಲ್ಲಿ ಶಕ್ತಿಪೀಠವನ್ನುವಂಥ ದರ್ಶನವನ್ನು ನೋಡಲಿಕ್ಕೆ ಸಿಗ್ತದೆ. ಈ 51 ಶಕ್ತಿಪೀಠದಲ್ಲಿ ಒಂದು ವಿಶೇಷವಾದಂಥ ಶಕ್ತಿಪೀಠವನ್ನು ನೋಡಲಿಕ್ಕೆ ನಾವು ನೇಪಾಳವನ್ನು ಪ್ರವೇಶ ಮಾಡಬೇಕಾದ್ರೆ, ನೇಪಾಳದಲ್ಲಿ ಹಿಮಾಲಯದ ಒಂದು ಶ್ರೇಣಿಯ ಒಂದು ರಾಷ್ಟ್ರ, ಅದು ಹಿಂದೂ ರಾಷ್ಟ್ರ. ಅದು ಭಾರತಕ್ಕೆ ಅಗದಿ ಆತ್ಮೀಯವಾಗಿ ಒಂದು ಸಂಬಂಧವನ್ನು ಹೊಂದಿದಂಥ ಆತ್ಮೀಯ ರಾಷ್ಟ್ರ. ಇಲ್ಲಿ ನಿಸರ್ಗವನ್ನು ನೋಡಿದರೆ ತುಂಬ ಒಂದು ಸೊಬಗು ನೋಡಲಿಕ್ಕೆ ಬಹಳ ಸುಂದರವಾದಂತಹ ಹಿಮಾಲಯದಲ್ಲಿರುವಂತಹ ಸೌಂದರ್ಯ ನೋಡಲಿಕ್ಕೆ ಇಲ್ಲಿ ಸಿಗ್ತದೆ. ಅದರ ಜೊತೆಗೆ ಇಲ್ಲಿ ವಿಶೇಷವಾದಂತಹ ಸೂರ್ಯ ಉದಯ ಆಗುವಂಥದ್ದು ಅಥವಾ ಸೂರ್ಯ ಅಸ್ತವಾಗುವಂತಹ ಒಂದು ದೃಶ್ಯವನ್ನು ನೋಡಿದರೆ ಬಹಳ ಸುಂದರವಾದಂತಹ ದೃಶ್ಯ ನೋಡಲಿಕ್ಕೆ ಸಿಗ್ತದೆ. ಅದರ ಜೊತೆಗೆ ನಾವು ಈಗ ಈ ಮನಕಾಮನಾ ದೇವಿ ದರ್ಶನ ಶಕ್ತಿಪೀಠಕ್ಕೆ ಹೋಗೋಣ. ಇಲ್ಲಿ ಹೋಗಬೇಕಾದ್ರೆ, ಈ ಶಕ್ತಿಪೀಠವನ್ನು ದರ್ಶನ ಮಾಡಬೇಕಾದ್ರೆ ಸುಮಾರಾಗಿ ನಾವು ಈ ಪರ್ವತ ಶ್ರೇಣಿಯಲ್ಲಿ ಒಂದು ಸುಮಾರಾಗಿ 15ರಿಂದ 20 ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕಾಗ್ತದೆ ಬೆಟ್ಟದಲ್ಲಿ. ಅದಕ್ಕಾಗಿ ಈ ಒಂದು ಈ ಮನಕಾಮನಾ ಟೆಂಪಲ್ಗೆ ಹೋಗಬೇಕಾದ್ರೆ ಇಲ್ಲಿ ವಿಶೇಷವಾದಂತಹ ರೂಪಕಾರಗಳನ್ನು ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ಹೋಗಲಿಕ್ಕೆ ನಾವು ಅದರ ತನ್ನದೇ ಆದಂಥ 800ರಿಂದ 900 ರೂಪಾಯಿ ಚಾರ್ಜ್ ಕೊಟ್ಟರೆ ಆ ದೇವಸ್ಥಾನಕ್ಕೆ ಸುಮಾರಾಗಿ ಆ ಕ್ರಮಿಸಿ ನಾವು ಮರಳಿ ಬರ್ಬೋದು. ಇಲ್ಲಿ ಟಿಕೆಟವನ್ನು ತೆಗೆಸ್ಕೊಳ್ಬೇಕಾದ್ರೆ ಒಂದು ವಿಶೇಷವಾದಂಥ ಕೌಂಟರ್ಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಕೌಂಟ್ರದಲ್ಲಿ ನಾವು ಟಿಕೆಟನ್ನು ತೆಗೆಸಿಕೊಂಡು ಆ ಟಿಕೆಟದ ಮೂಲಕ ನಾವು ಆ ಒಂದು ರೂಪಕಾರದಲ್ಲಿ ಪ್ರವೇಶಿಸೋಣ. ಇದು ನೋಡಲಿಕ್ಕೆ ಬಹಳ ಸುಂದರವಾಗಿದ್ರೂ ಬಹಳ ಇಷ್ಟಕರವಾದಂತಹ ಒಂದು ಇದು ದಾರಿಯಾಗಬಹುದು. ಅಂದರೆ ಇಲ್ಲಿ ಬಹಳ ಸುಂದರವಾಗಿ ಕಾಣ್ತದೆ. ಆದರೆ ಇಲ್ಲಿ ಸಮೀಪದಲ್ಲಿ ತ್ರಿಶೂಲ ನದಿ ಹರಿಯೋದ್ರಿಂದ, ಅಂದರೆ ಹಿಮಾಲಯದ ಪರ್ವತ ಶ್ರೇಣಿಯಿಂದ ತ್ರಿಶೂಲ ನದಿ ಧುಮುಕಿ ಹರಿದು ಬಂದು ಇಲ್ಲಿ ತನ್ನ ಒಂದು ದಾಟಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಒಂದು ವೇಗವಾದಂತಹ ಒಂದು ತ್ರಿಶೂಲ ನದಿಯ ಒಂದು ಪ್ರಭಾವದಿಂದ ಈ ಪರ್ವತದಲ್ಲಿ ಕಾಲುದಾರಿ ಬಹಳ ತುಂಬ ಕಷ್ಟವಾದದ್ದು. ಅದಕ್ಕಾಗಿ ಈ ನೇಪಾಳದ ಒಂದು ಗೋರ್ಖಾ ಜಿಲ್ಲೆ ಇರುವಂಥ ಈ ಮನಕಾಮನ ದೇವಸ್ಥಾನವನ್ನು ಈ ರೂಪಕಾರದಿಂದ ಅಂದರೆ ಹೋಗಲಿಕ್ಕೆ ಒಂದು ಅನುಕೂಲ ಮಾಡಿದ್ದಾರೆ. ಸುಮಾರಾಗಿ 38 ಈ ರೂಪಕಾರಗಳ ವ್ಯವಸ್ಥೆ ಇದೆ. ಸುಮಾರಾಗಿ ಇಲ್ಲಿಂದ ಆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಒಂದು 15ರಿಂದ 20 ನಿಮಿಷ ಒಂದು ಟೈಮ್ ಬೇಕಾಗ್ತದೆ. ಇಂಥ ವಿಶೇಷವಾದಂತಹ ವ್ಯವಸ್ಥೆಯನ್ನು ಈ ನೇಪಾಳ ಸರ್ಕಾರವ ಮಾಡಿದೆ. ಇಲ್ಲಿ ನಾವು ಟಿಕೆಟನ್ನು ತೆಗೆದುಕೊಂಡು ಇಲ್ಲಿ ಆ ಒಂದು ವೇಳಾಪಟ್ಟಿ ಆಗಿರ್ಬೋದು, ಅಲ್ಲಿ ಇರುವಂತಹ ಒಂದು ಅಲ್ಲಿ ಪ್ರೈಸ್ ಬರೆದಿರ್ತಾರೆ, ಇನ್ಸ್ಟ್ರಕ್ಷನ್ ಬರೆದಿರ್ತಾರೆ, ಸೂಚನೆಗಳನ್ನು ಅವನ್ನೆಲ್ಲವನ್ನು ಪಡೆದುಕೊಂಡು ನಾವು ಈ ಒಂದು ಕೆಳಗೆ ಕಾಣುವಂಥ ನದಿಯೇ ತ್ರಿಶೂಲ ನದಿ ಇದು. ನಾವು ಹೋಗಬೇಕಾದ್ರೆ ಇಲ್ಲಿ ಆವಾಗ ಮಳೆಗಾಲ ಕಡಿಮೆ ಇದ್ದ ಕಾರಣ ನಮಗೆ ಬಹಳ ಒಂದು ಅನುಕೂಲ. ಅದೇ ರೀತಿಯಾಗಿ ಈ ದೇವಸ್ಥಾನವು ಗದ್ದಲೂ ಕಡಿಮೆ ಇತ್ತು. ಹೀಗಾಗಿ ನಮಗೊಂದು ಬಹಳ ಒಂದು ಅನುಕೂಲವಾದಂತಹ ಸ್ಥಿತಿಯಲ್ಲಿ ನಾವು ಈ ಮನಕಾಮನ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ರೂಪಕಾರದಲ್ಲಿ ಹೋಗುವುದೇ ಒಂದು ದೊಡ್ಡದಾದಂಥ ಒಂದು ಅನುಭವ. ಯಾಕಂದರೆ ಮೇಲಿಂದ ನೋಡಿದ್ರೆ ಯಾವುದೇ ಆಧಾರವಾಗಿಲ್ಲದಂತಹ ಬರೀ ಒಂದು ಆ ಮೇಲೆ ಕೇಬಲ್ ಮೂಲಕವೇ ಒಂದು ಇದಕ್ಕೆ ಒಂದು ಸಪೋರ್ಟ್ ಇರ್ತದೆ. ಅದರ ಮೂಲಕವಾಗಿ ತನ್ನದೇ ಅಂತ ಒಂದು ಸ್ಪೀಡ್ದಿಂದ ಹೋಗೋದನ್ನು ನೋಡಿದರೆ, ಕೆಳಗೆ ನೋಡಿದರೆ ಸುಮಾರಾಗಿ ಪ್ರತಾಪ ಕೆಳಗೆ ಕಂದಕಗಳೇ ಕಂದಕ, ಅಷ್ಟು ದೂರವಾದಂಥದ್ದು ಇರುತ್ತೆ. ಅಂಥದ್ದೊಂದು ನೋಡಿದಾಗ ನಾವು ಇಲ್ಲಿ ಒಂದು ಭಯ ಭೀತರಾಗಬಹುದು. ಅಷ್ಟು ಒಂದು ಎತ್ತರದಲ್ಲಿ ಈ ಕೇಬಲ್ ಕಾರುಗಳು ಚಲಿಸಿರ್ತಾವ. ಅಷ್ಟೇ ಅಲ್ಲ, ಅದನ್ನು ನಾವು ನೋಡಿದ್ರೆ ಒಂಥರ ಖುಷಿನೂ ಆಗ್ತದೆ ಒಂದು ದೃಷ್ಟಿಯಿಂದ ನೋಡಿದಾಗ. ಆದರೆ ನಾವು ಆ ದೇವಿಯನ್ನು ಸ್ಮರಣೆ ಮಾಡ್ತಾ ಈ ಒಂದು ಕೇಬಲದ ಕಾರದ ಮೂಲಕವಾಗಿ ನಾವು ಆ ಬೆಟ್ಟಗಳನ್ನು ಪ್ರವೇಶಿಸ್ತಾ ಸುಮಾರು ಎಷ್ಟೋ ಬೆಟ್ಟಗಳನ್ನು ನಾವು ತಿಳಿದಂಥ ಒಂದು ಎರಡು ಬೆಟ್ಟಗಳಂತೆ ತಿಳ್ಕೊಂಡಿದ್ವಿ. ಆದರೆ ಸುಮಾರು ದೂರಗಳು ಬರಬೇಕಾದ್ರೆ 15 ಕಿಲೋಮೀಟರ್ ಗಂಟ್ಲೆ ಬರಬೇಕಾದ್ರೆ ಇಲ್ಲಿ ಈ ಮೇಲೆ ಕೇಬಲ್ ಕಾರುಗಳ ಮೂಲಕವೇ ಈ ಒಂದು ದಟ್ಟವಾದಂತಹ ಕಾಡಿನಲ್ಲಿ ಅದೇ ದಟ್ಟವಾದಂತಹ ಒಂದು ಇಕ್ಕಟ್ಟವಾದಂತಹ ಹಾದಿಯಲ್ಲಿ ಈ ಕೇಬಲ್ ಕಾರುಗಳ ಮೂಲಕ ನೋಡಿದಾಗ ಒಂದು ಆನಂದನೂ ಆಗ್ಬೋದು, ಒಂದು ದೇವಿ ದರ್ಶನಕ್ಕೆ ಒಂದು ಆ ಖುಷಿಯಿಂದ ಹೋಗಲಿಕ್ಕೆ ಒಂದು ಸಹಾಯವೂ ಆದಂಥ ಒಂದು ಅನುಭವ ಆಗ್ತದೆ. ಅಂತ ಒಂದು ಈ ಕೇಬಲ್ ಕಾರುಗಳ ಮೂಲಕ ನಾವು ಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಹೋಗ್ತಾ ಆ ದೇವಿಯ ಒಂದು ಸ್ಮರಣೆಯನ್ನು ಮಾಡ್ತಾ, ಅದರ ಜೊತೆಗೆ ಈ ಒಂದು ನಿಸರ್ಗದ ಒಂದು ಉಲ್ಲಾಸವನ್ನು, ಆನಂದವನ್ನು ಸವಿತಾ, ಎಂಥವನ್ನು ನೋಡಿದಂತಹ ಆನಂದ ಎಷ್ಟು ಒಂದು ಈ ಕೇಬಲ್ ಕಾರುಗಳ ಮ್ಯಾಲ ಕೂತಾಗ ಭಾಳ ಒಂದು ಸುಂದರವಾದಂತಹ ದೃಶ್ಯವೂ ಆಗ್ತದೆ. ಅದರ ಜೊತೆಗೆ ಒಂಥರ ಖುಷಿನೂ ಆಗ್ತಾ ಈ ಒಂದು ನಿಸರ್ಗದ ಮಡಿಲವನ್ನು ನೋಡಿದೇ ಒಂದು ಭಾಗ್ಯ. ಎಷ್ಟು ನೋಡು, ಎಷ್ಟು ಎತ್ತರವಾದಂತಹ ಒಂದು ಈ ಕಂಬಗಳನ್ನು ನಿರ್ಮಾಣ ಮಾಡಿ ಈ ಪಿಲ್ಲರ್ ಮೂಲಕವಾಗಿ ಈ ರೂಪಕಾರಗಳು ಚಲಿಸುವಂತೆ ಬಹಳ ಒಂದು ಸುವ್ಯವಸ್ಥಿತವಾದಂತಹ ದೃಷ್ಟಿಯಲ್ಲಿ ಮಾಡಿದ್ದಾರೆ. ಮುಂದೆ ಕಾಣುವಂಥ, ದೂರದಲ್ಲಿ ಕಾಣುವಂಥ ಬೆಟ್ಟದ ದಾಟಿ ನಾವು ಮತ್ತೆ ಹೋಗಬೇಕು ಅಂತ ಇಕ್ಕಟ್ಟವಾದಂತಹ ದಾರಿ. ಅದರ ಜೊತೆಗೆ ನಾವು ರೂಪ್ ಕಾರದಲ್ಲಿ ಮೇಲೆ ಹೋಗ್ಬೇಕಾದ್ರೆ ಕೆಳಗಿನ ಒಂದು ಹಳ್ಳಿ, ಬುಡಕಟ್ಟು ಜನಾಂಗ ಆಗಿರ್ಬೋದು, ಹಳ್ಳಿಗಳು, ಸಣ್ಣ ಸಣ್ಣ ಹಳ್ಳಿಗಳಿಗೆ ಈ ಕಾಲು ದಾರಿ ಮೂಲಕ ಹಾದಿಯನ್ನು ನಾವು ಇಲ್ಲಿ ನೋಡಲಿಕ್ಕೆ ಸಿಗ್ತದೆ. ಅಂತೂ ಇಕ್ಕಟ್ಟವಾದಂಥ ಹಾದಿ ಮೂಲಕ ನಡೆದುಕೊಂಡು ದೇವಸ್ಥಾನಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ ಅಂತ ತಿಳ್ಕೊಂಡು ಈ ಸರ್ಕಾರ, ನೇಪಾಳ ಸರ್ಕಾರ ಈ ಮನಕಾಮನಾ ದೇವಿ ದೇವಸ್ಥಾನಕ್ಕೆ ಈ ರೂಪದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ನಾವು ಹೋದ ವೇಳೆಯಲ್ಲಿ ಇಲ್ಲಿ ಮಳೆಗಾಲ ಇಲ್ಲದ ಕಾರಣ ಈ ಒಂದು ನಿಸರ್ಗವನ್ನು ಬಹಳ ಸವಿಲಿಕ್ಕೆ ಆನಂದವಾಯಿತು. ನಿಸರ್ಗ ಮಳೆಗಾಲ ಪ್ರಾರಂಭ ಆಯ್ತಂದರೆ ಎಲ್ಲಿ ಬೇಕಾದಲ್ಲಿ ಈ ಭೂಮಿಗಳು ಸ್ಲೈಡಿಂಗ್ ಆಗ್ತಾ ಅಂದರೆ ಕತ್ತರಿಸಿ ಈ ತಾಪಕ್ಕೆ ಬೀಳ್ತವೆ. ಅದೇ ರೀತಿಯಾಗಿ ಒಂದೊಂದು ಟೈಮ್ ಈ ಕೇಬಲ್ ಕಾರುಗಳು ಬಂದ್ ಆಗ್ತಾವಂತೆ. ಇಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಈ ಕೇಬಲ್ ಕಾರುಗಳನ್ನು ನಂಬಿ ನಾವು ಈ ದೇವಿ ದರ್ಶನಕ್ಕೆ ಹೋದೆವು. ಅಂತ ಒಂದು ಅನುಭವವನ್ನು ನೋಡೋದ ಒಂದು ಭಾಗ್ಯ ಅಂತಂತ ನಾವು ವಿಚಾರ ಮಾಡ್ಬೋದು. ಅದೇ ಜೊತೆಗೆ ನೋಡಿ, ದೂರದಿಂದ ನೋಡಿದಾಗ ಆ ಒಂದು ಪಿಲ್ಲರ್ ಕಾಣ್ತದೆ, ಎಷ್ಟು ದೂರ ಇದೆ. ಇಂಥವು ಎಷ್ಟೋ ಇನ್ನೂ ನಾವು ದಾಟಿ ಹೋಗಬೇಕು ಅಂತ ಒಂದು ನೋಡಲಿಕ್ಕೆ ಈ ಕೇಬಲ್ ಕಾರುಗಳ ಮೂಲಕ ಈ ಬೆಟ್ಟವನ್ನು ಪ್ರವೇಶಿಸ್ತಾ ಮೇಲೆ ಬರ್ತಾ ಬರ್ತಾ ಇಲ್ಲಿ ಅದರದೇ ತನ್ನದೇ ಆದಂತಹ ಒಂದು ನಡೆಸಿಕೊಳ್ಳುವಂತಹ ಆಫೀಸು, ಅಂದರೆ ವೀಲ್ ಮೂಲಕವೇ ಈ ಒಂದು ಚಕ್ರವನ್ನು ತಿರುಗಿಸ್ತಾ ನಮ್ಮನ್ನು ಸುರಕ್ಷಿತವಾದಂತಹ ಒಂದು ಈ ಒಂದು ಸ್ಥಾನಕ್ಕೆ ತಂದು ಆ ರೋಪಕಾರದ ಮೂಲಕ ನಾವೆಲ್ಲರೂ ಇಳಿದುಕೊಂಡು ಜಗನ್ಮಾತೆಯ ಆದಿಶಕ್ತಿಯ ಒಂದು ವಾಸವಾದಂತಹ ಕ್ಷೇತ್ರಕ್ಕೆ ನಾವು ಮುಂದೆ ಕಾಣುವಂತಹ ಒಂದು ದೇವಸ್ಥಾನವೇ ಈ ಮನಕಾಮನ ದೇವಸ್ಥಾನ ಅಂತ ಕರೀತಾರೆ. ಇದು ಹಿಂದೂಗಳ ಒಂದು ಪವಿತ್ರವಾದಂತಹ ಭಗವತಿ ಅಂದರೆ ಪಾರ್ವತಿ ಅವತಾರವನ್ನು ಮಾಡಿದಂಥದ್ದು. ಅಂದರೆ 51 ಶಕ್ತಿಪೀಠದಲ್ಲಿ ಪ್ರತಿಯೊಂದು ಭಾಗವು ಭೂಮಿಯ ಮೇಲೆ ಬಿದ್ದಾಗ ಒಂದೊಂದು ಶಕ್ತಿಪೀಠಗಳು ನಿರ್ಮಾಣವಾದವು. ಅದೇ ರೀತಿಯಾಗಿ ಜಗನ್ಮಾತೆಯ ಒಂದು ನಾಲಿಗೆ ಭಾಗ ಈ ಒಂದು ಈ ಮನಕಾಮನ ದೇವಸ್ಥಾನದಲ್ಲಿ ಇರುವುದರಿಂದ ಇಲ್ಲಿ ಶಕ್ತಿಪೀಠವಾಗಿ ನಿರ್ಮಾಣ ಮಾಡ್ತಾರೆ. ಅಂದರೆ ಈ ನೇಪಾಳ ಭಾಷೆಯಲ್ಲಿ ಈ ಮನ ಅಂತಂದರೆ ಹೃದಯ, ಕಾಮನ ಅಂದರೆ ಹಾರೈಕೆಗಳು. ಅಂದರೆ ಹೃದಯದ ಮೂಲಕ ಹಾರೈಕೆ ಮಾಡುವಂತಹ ದೇವಸ್ಥಾನ ಯಾವುದು ಅಂತ ಕೇಳಿದ್ರೆ ಇದೇ ಜಗನ್ಮಾತೆ ಮನಕಾಮನಾ ದೇವಿ. ಈ ಮನಕಾಮನಾ ದೇವಿಯನ್ನು ಮನಸ್ಸಿನಿಂದ ಸ್ಮರಿಸಿದರೆ ಇಲ್ಲಿ ವಿಶೇಷವಾದಂತಹ ಶಕ್ತಿ ಪೀಠದಿಂದ ನಾವು ಆ ಒಂದು ಶಕ್ತಿಯನ್ನು, ಆ ಜಗನ್ಮಾತೆಯ ಆಶೀರ್ವಾದವನ್ನು ಪಡಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಇದು ಸಮುದ್ರ ಮಟ್ಟದಿಂದ 1300 ಮೀಟರ್ ಎತ್ತರದಲ್ಲಿದೆ. ಇಂಥ ಎತ್ತರವಾದಂಥ ಕ್ಷೇತ್ರದಲ್ಲಿ ಜಗನ್ಮಾತೆ ನೆಲೆಸಿ ಬರುವಂತಹ ಭಕ್ತರಿಗೆ ತಾನು ಆಶೀರ್ವಾದವನ್ನು ಮಾಡ್ತಾಳೆ ಅಂದರೆ ಅದು ಒಂದು ಎಷ್ಟೋ ನಮಗೆ ಎಷ್ಟೋ ಜನ್ಮದ ಒಂದು ಸುಕೃತ ಭಾಗ್ಯ ಅಂತ ನಾವು ತಿಳ್ಕೊಬೋದು. ಇಂಥ ಒಂದು ಜಗನ್ಮಾತೆಯ ಒಂದು ಕೃಪೆಯನ್ನು ಪಡೆದುಕೊಂಡು ಅಲ್ಲಿ ಆ ದೇವಸ್ಥಾನದ ಹತ್ತಿರ ಅರ್ಚಕರು ಒಂದು ಸಂಪ್ರದಾಯ, ನೇಪಾಳ ಸಂಪ್ರದಾಯ ಅಂದರೆ ಆ ಜಗನ್ಮಾತೆಯ ಕುಂಕುಮ ಆಗಿರ್ಬೋದು, ಅದೇ ರೀತಿ ಅಕ್ಷತ ಆಗಿರ್ಬೋದು, ಗಂಧ, ಇವನ್ನು ಬರುವಂಥ ಪ್ರತಿಯೊಬ್ಬ ಭಕ್ತರಿಗೂ ಅದನ್ನು ತಮ್ಮ ಒಂದು ಹಣೆಯ ಮೇಲೆ ಆ ಜಗನ್ಮಾತೆಯ ಒಂದು ಮುದ್ರೆಯನ್ನು ಹಾಕಿ ಅದರ ಜೊತೆಗೆ ಅಕ್ಷತ ಆಗಿರ್ಬೋದು, ಆಮೇಲೆ ಆ ಒಂದು ತೀರ್ಥವನ್ನು ಅಲ್ಲಿ ಸಂಪ್ರದಾಯ ತಕ್ಕಂತೆ ಬರುವಂಥ ಭಕ್ತರಿಗೆ ಆ ಒಂದು ಗಂಧವನ್ನು ಅರ್ಪಿಸ್ತಾರೆ. ಅಂದರೆ ಗಂಧದ ಒಂದು ಮೂಲಕವಾಗಿ ಆಶೀರ್ವಾದವನ್ನು, ದೇವಿ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾದ್ರೆ ಇಲ್ಲಿ ಒಂದು ವಿಶೇಷವಾದಂಥ ಸಂಪ್ರದಾಯ. ಅದನ್ನು ನಾವು ಪಡೆದುಕೊಂಡು ಆ ಜಗನ್ಮಾತೆಯ ಒಂದು ಕೃಪೆಯನ್ನು ಪಡಿತಾ ಇಲ್ಲಿಂದ ನಿಧಾನವಾಗಿ ಆ ಜಗನ್ಮಾತೆಯನ್ನು ಮನಸ್ಸಿನಲ್ಲಿ ಸ್ಮರಿಸುತ್ತಾ, ಅದೇ ರೀತಿಯಾಗಿ ಮತ್ತೆ ದೇವಸ್ಥಾನವನ್ನು ನೋಡಿದರೆ ಈ ತುಂಬ ಒಂದು ನೇಪಾಳ ಶೈಲಿಯಲ್ಲಿ ದೇವಸ್ಥಾನವನ್ನು ಬಹಳ ಸುಂದರವಾಗಿ ಮನೋರಮ್ಯವಾಗಿ ನಿರ್ಮಾಣ ಮಾಡಿದ್ದಾರೆ. ಅದರ ಜೊತೆಗೆ ಇಲ್ಲಿ ವಿಶೇಷವಾದಂಥದ್ದಂತಂದರೆ ಹೆಚ್ಚು ಅಂದರೆ ಪಾರಿವಾಳ ನೋಡಲಿಕ್ಕೆ ಪ್ರತಿಯೊಂದು ದೇವಸ್ಥಾನದಲ್ಲಿ ನೋಡಲಿಕ್ಕೆ ಸಿಗ್ತಾವೆ. ಯಾಕಂದರೆ ಇಲ್ಲಿ ಒಂದು ನಿಯಮ ಅಂತಂದರೆ ಪಾರಿವಾಳದ ರೂಪದಲ್ಲಿ ಜಗನ್ಮಾತೆಗೆ ನಾವು ಕೊಡುವಂತಹ ಆಹಾರ, ಆ ಪ್ರಸಾದ ಅರ್ಪಣೆ ಆಗ್ತೈತಿ ಅನ್ನುವಂಥದ್ದು ಇಲ್ಲಿ ಒಂದು ನಂಬಿಕೆ. ಅದೇ ರೀತಿಯಾಗಿ ಪ್ರತಿಯೊಂದು ದೇವಸ್ಥಾನದಲ್ಲಿ ಹೆಚ್ಚಿಗೆ ಇಲ್ಲಿ ಆ ಪಾರಿವಾಳಗಳನ್ನು ನೋಡ್ತಾ ಅಲ್ಲಿ ನಾವು ಅದಕ್ಕೆ ಆಹಾರವನ್ನು ಅರ್ಪಿಸಿ, ಅದೇ ರೀತಿಯಾಗಿ ಮತ್ತೊಮ್ಮೆ ದೇವಿಯನ್ನು ನಮಸ್ಕಾರ ಮಾಡ್ತಾ ನಾವು ಮತ್ತೆ ಈ ರೂಪಕಾರದ ಮೂಲಕ ನಮ್ಮ ಪ್ರಯಾಣವನ್ನು ನಿರ್ಗಮಿಸ್ತಾ ಇದ್ದೇವೆ. ಅದರ ಜೊತೆಗೆ ಮತ್ತೆ ಅಲ್ಲಿ ಆ ರೂಪಕಾರದ ಮೂಲಕವಾಗಿ ನಾವು ಮತ್ತೆ ಕೆಳಗೆ ಬರಬೇಕಾದ, ಬೆಟ್ಟದಿಂದ ಕೆಳಗೆ ಬರಬೇಕಾದ್ರೆ ಆ ನಿಸರ್ಗವನ್ನು ಮತ್ತೆ ನೋಡ್ತಾ ನಿಸರ್ಗದಲ್ಲಿರುವಂತಹ ಆನಂದವನ್ನು ಪಡೆದುಕೊಂಡಂಥ ಈ ನೇಪಾಳದ ಒಂದು ಸಂಸ್ಕೃತಿಗಳನ್ನು ಅಲ್ಲಿರುವಂತಹ, ಯಾಕಂದರೆ ನೇಪಾಳವನ್ನು ನಾವು ಭಾಳ ಹಿಂದೂ ರಾಷ್ಟ್ರವನ್ನಾಗಿ ಭಾಳ ನಾವು ಹೆಮ್ಮೆಯಿಂದ ಹೇಳಬೇಕು. ಯಾಕಂದರೆ ಭಾರತ ದೇಶವನ್ನು ಪೋರ್ಚುಗೀಸರು ಆಳಿರ್ಬೋದು, ಮುಸ್ಲಿಮ್ಸ್ ಆಳಿರ್ಬೋದು, ಬ್ರಿಟಿಷರು ಆಳಿರ್ಬೋದು, ಎಷ್ಟೋ ಜನ ಆಳಿ ಹೋಗಿದರು. ಆದರೆ ಈ ನೇಪಾಳ ದೇಶವನ್ನು ನಾವು ವಿಶೇಷವಾಗಿ ಭಾಳ ಹಿಂದೂ ರಾಷ್ಟ್ರ ಅನ್ನಲಿಕ್ಕೆ ಕಾರಣ ಅಂತಂದರೆ ಇಲ್ಲಿವರೆಗಾದರೂ ಆ ದೇಶವನ್ನು ಯಾರೂ ಆಳೇ ಇಲ್ಲ. ಅಂದರೆ ಆ ದೇಶಕ್ಕೆ ಸ್ವತಂತ್ರದ ದಿನಾಚರಣೆ ಇಲ್ಲ. ನಮ್ಮಲ್ಲಿ ಹೆಂಗೆ ಆಗಸ್ಟ್ 15 ಅನ್ನುವಂಥದ್ದು ಹೆಂಗದೆ, ಆ ದೇಶದಲ್ಲಿ ಯಾವುದೇ ಥರದ ಸ್ವತಂತ್ರ ದಿನಾಚರಣೆ ಇಲ್ಲ. ಅಂದರೆ ನಮ್ಮ ದೇಶಕ್ಕೆ ಏನೋ ಒಂದು ಕಂಟಕಗಳ ಬಂದಾಗ, ಯಾರೋ ಅಕ್ರಮಕಾರ ಬಂದಾಗ ಗೋರ್ಖಾ ಒಂದು ತನ್ನ ಸಮುದಾಯ, ಅಂದರೆ ಈ ಒಂದು ನೇಪಾಳದ ಒಂದು ಸಮುದಾಯ ಗೋರ್ಖಾ ಅಂತ ಕರೀತಾರೆ. ಅವರು ತಮ್ಮ ಪ್ರಾಣವನ್ನು ಇಟ್ಟು ತಮ್ಮ ದೇಶವನ್ನು ಸಂರಕ್ಷಣೆ ಮಾಡಿದ್ದಾರೆ. ಇಂಥ ಅದ್ಭುತವಾದಂಥ ಹಿಂದೂ ರಾಷ್ಟ್ರವನ್ನು ನೋಡಿ ಅಲ್ಲಿರುವಂತಹ ಆ ಒಂದು ಅದ್ಭುತವಾದಂತಹ ದೇವಿ ದರ್ಶನವನ್ನು ಮಾಡ್ತಾ, ಅದರ ಜೊತೆಗೆ ಈ ತ್ರಿಶೂಲ ನದಿ ಈ ನೀರು ತುಂಬಿ ಹರಿತಿತ್ತು. ಈ ಸ್ವಲ್ಪ ಕಡಿಮೆ ಇರುವುದರಿಂದ ಅದು ಮೇಲಿಂದ ನಮಗೆ ನೋಡಲಿಕ್ಕೆ ಸಿಗ್ತದೆ. ಈ ಹಿಮಾಲಯದ ಒಂದು ಭಾಗದಿಂದ ಹರಿದು ಬರುವಂಥ ತ್ರಿಶೂಲ ನದಿ, ಅಂಥ ಒಂದು ತ್ರಿಶೂಲ ನದಿಯನ್ನು ದಾಟ್ತಾ ಅಲ್ಲಿಂದ ಮೇಲಿಂದ ನಾವು ಆ ದೇವಿ ಒಂದು ನದಿಗೆ ಒಂದು ಸಮರ್ಪಣ ಭಾವನವನ್ನು ಅರ್ಪಿಸ್ತಾ ಅಲ್ಲಿ ನಿಧಾನವಾಗಿ ನಾವು ಮತ್ತೆ ನಮ್ಮ ಕೇಬಲ್ ಕಾರದ ಮೂಲಕವಾಗಿ ಕೆಳಗೆ ಬರ್ತಾ ಇನ್ನೂ ಈ ನೇಪಾಳದಲ್ಲಿರುವಂತಹ ಇನ್ನೂ ದೇವಸ್ಥಾನಗಳ ದರ್ಶನವನ್ನು ಮಾಡಬೇಕಾದ ಕಾರಣ ನಾವು ಮರಳಿ ಬೇಗನೆ ಬರುವಂಥ ಒಂದು ಸಂದರ್ಭ ಬಂತು. ಇನ್ನು ನೇಪಾಳದ ಕೆಲವು ಕ್ಷೇತ್ರಗಳ ದರ್ಶನವನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಆತ್ಮೀಯರೇ, ಈ ವಿಡಿಯೋ ನೋಡಿದಂಥ ತಾವು ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದರಿಂದ ನಮಗೆ ಒಂದು ಪ್ರೋತ್ಸಾಹ ಆಗ್ತಾ ಇನ್ನೂ ನಮ್ಮ ಒಂದು ದೇಶದಲ್ಲಿ ಇರಬಹುದು, ಬೇರೆ ದೇಶದಲ್ಲಿ ಇರಬಹುದು, ಇಂಥ ಒಂದು ಧರ್ಮದ ಬಗ್ಗೆ, ಕ್ಷೇತ್ರದ ಬಗ್ಗೆ ಒಂದು ಮಾಹಿತಿಯನ್ನು ಪಡೆದ ನಾವು ನೀವೆಲ್ಲರೂ ಹಂಚಿಕೊಳ್ಳೋಣ ಅಂತ ಹೇಳಿ, ಮನಕಾಮನಾ ದೇವಿಯು ನಮಗೆ ನಿಮ್ಮೆಲ್ಲರಿಗೂ ಸುಖ ಸಮೃದ್ಧಿ ದಯಪಾಲಿಸಲಿ ಅಂತ ಹೇಳ್ತಾ ಈ ಒಂದು ಯಾತ್ರೆಯನ್ನು ಮುಕ್ತಾಯವನ್ನು ಮಾಡೋಣ. ಜೈ ಹಿಂದ್.